ಜನ ಮತ್ತೆ ಜಾತಿ ಗಣತಿಯ ಬಗ್ಗೆ ಒಂದು ಸಭೆಯನ್ನು ನಾವು ಕರೆದಿದ್ದೀವಿ, ಬಂದಿದ್ದೀವಿ.
ಹಾಂ, ನಂದ
ಹಿಂದೆ ಕೂಡ ಬೆಂಗಳೂರು ಮಹಾನಗರದಲ್ಲಿ ಒಂದು ದುಂಡು ಮೇಜಿನ ಸಭೆ ಆಯಿತು.
ಗೊತ್ತಾಯ್ತಾ?
ಅಲ್ಲಿ ವಿಷ್ಣು ಕಾಂಚತ್ಪಲ್ಲಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಚೆನ್ನಾಗಿ ನಡೀತು. ಅದಾದಮೇಲೆ ಭಾರತೀಯ ವಿದ್ಯಾಭವನಲ್ಲಿ ಆ ನ್ಯಾಯಮೂರ್ತಿಗಳಾದ ನಿವೃತ್ತ ನ್ಯಾಯಮೂರ್ತಿಗಳಾದ ನಮ್ಮ ಭಕ್ತವತ್ಸಲಂ ಅವರು ಮತ್ತು ಕೇಂದ್ರ ಮಂತ್ರಿಗಳಾದಂತಹ ಭೂಪೇಂದರ್ ಯಾದವ್ ಅವರು, ಮುಕುಡಪ್ಪನವರು, ಇವರ ಒಂದು ನೇತೃತ್ವದಲ್ಲಿ ಒಂದು ಒಳ್ಳೆಯ ಸಭೆ ಕೂಡ ಆಯಿತು. ಒಟ್ಟಾರೆ ಏನಾಗಿದೆ, ಇವತ್ತು ತೊಂಬತ್ತು ನಾಲ್ಕು ವರ್ಷಗಳ ನಂತರ ಜಾತಿ ಮತ್ತು ಜನಗಣತಿಯ ಒಂದು ಸಮೀಕ್ಷೆ ನಡೆಸಲಿಕ್ಕೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಏನೊಂದು ಅನುಮೋದನೆ ಕೊಟ್ಟಿದ್ದಕ್ಕೆ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಕಾಂಗ್ರೆಸ್ ಸರ್ಕಾರ ಈ ಒಂದು ಹತ್ತು ವರ್ಷಕ್ಕೆ ಒಮ್ಮೆ ಈ ಈ ಒಂದು ಸಮೀಕ್ಷೆ ನಡಿಬೇಕಾಗಿದ್ದು. ಕಾಂಗ್ರೆಸ್ ಅವರು ಈ ಒಂದು ಎಪ್ಪತ್ತ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆಗಿದೆ ನಮ್ಗೆ ಸ್ವಾತಂತ್ರ್ಯ ಬಂದು, ಅರವತ್ತು ವರ್ಷಗಳ ಕಾಲ ಅವರೇ ಅಧಿಕಾರದಲ್ಲಿದ್ದು ಕೂಡ ಹತ್ತು ವರ್ಷಕ್ಕೊಂದ್ಸತಿ ಈ ಒಂದು ಸಮೀಕ್ಷೆಯನ್ನು ಮಾಡಲಿಲ್ಲ. ನರೇಂದ್ರ ಮೋದಿ ಅವರ ಒಂದು ಸರ್ಕಾರ ಇವತ್ತು ಮಾಡಿದ್ರೆ ಅದಕ್ಕೆ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇದ್ರ ಜೊತೆಗೆ ರಾಜ್ಯದಲ್ಲಿ ಯಾವಾಗ ಯಾವಾಗ ಆ ಸಿದ್ದರಾಮಯ್ಯನವರ ಆ ಒಂದು ಕುರ್ಚಿ ಅಲ್ಲಾಡಿಸ್ತೋ ಆವಾಗ ಜಾತಿಯ ಸಮೀಕ್ಷೆ ಬಗ್ಗೆ ಕಳೆದ ಎರಡು ವರ್ಷಗಳಿಂದ ಹೇಳಿ ಒಂದು ಸುಮಾರು ಎರಡು ಮೂರು ಸತಿ ಅದನ್ನ ಮಂಡನೆ ಮಾಡ್ತೀವಿ ಅಂತ ಹೇಳಿ ಕ್ಯಾಬಿನೆಟ್ ಕೂಡ ತಗೊಂಡೋಗಿ ಅದನ್ನ ಮಂಡನೆ ಮಾಡ್ದಿರ ಜನಗಳಿಗೆ ಇವತ್ತು ಅವರ ಒಂದು ದೆಹಲಿಗೆ ಹೋಗಿ ಅವರ ಒಂದು ಸುರ್ಜೇವಾಲಾ ಮತ್ತೆ ರಾಹುಲ್ ಗಾಂಧಿ ಅವರು ಇದನ್ನ ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳಿ ನೂರ ಅರವತ್ತು ಕೋಟಿಯ ಒಂದು ವರದಿ ಏನ್ ಖರ್ಚಾಗಿ ಮಾಡಿದಂತ ವರದಿಯನ್ನು ತೆಗೆದು ಹಾಕ್ಬಿಟ್ಟು ಇವಾಗ ಹೊಸ ಸಮೀಕ್ಷೆಯನ್ನು ಮಾಡ್ತೀನಿ ಅಂತ ಇವತ್ತು ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಮುನ್ನೂರು ಕೋಟಿಯನ್ನು ಖರ್ಚು ಮಾಡಿ ಈಗಾಗಲೇ ಜನಕ್ಕೆ ಒಂದು ನಂಬಿಕೆಯನ್ನು ಕಳ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇವ್ರು ಯಾವತ್ತೂ ಕೂಡ ಹಿಂದುಳಿದ ವರ್ಗದವರಾಗ್ಲಿ ಯಾವತ್ತೇ ಆಗ್ಲಿ ಇದ್ರ ಪರ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕಳೆದ ನೆಹರು ಕಾಲದಿಂದ ಇವತ್ತಿನವರೆಗೂ ಕೂಡ ಸಮೀಕ್ಷೆಗಳನ್ನು ಮಾಡಿಸಿಲ್ಲ. ಯಾವ್ಯಾವ ಸಮೀಕ್ಷೆಗಳು ಕೊಂಡಿದ್ರು ಎಲ್ಲವನ್ನು ಕೂಡ ಕಸದ ಬುಟ್ಟಿಗೆ ಹಾಕಿದ್ದಾರೆ.
ಅದು ಒಂದು ನಿಮಿಷ.
ಇವತ್ತು ಸಿದ್ದರಾಮಯ್ಯನವರು ಕೂಡ ಅವರ ಕುರ್ಚಿಗೋಸ್ಕರ ಈ ಒಂದು ಮತ್ತೆ ಒಂದು ಜಾತಿ ಗಣತಿ ಮಾಡ್ತಾ ಇದ್ದಾರೆ, ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಜನಗಳು ಕೂಡ ಎಲ್ಲಿ ಹೋದ್ರು ಕೂಡ ಅಭಿಪ್ರಾಯ ಏನಿದೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಆಗುತ್ತೆ, ಇದಕ್ಕೆ ನೀವು ಸಹಕಾರ ಮಾಡ್ಕೊಂಡು ಹೋಗಿ ನೀವು ಮಾಡೋದು ನಿಲ್ಲಿಸಿ ಅನ್ನೋದು ಜನಗಳ ಒಂದು ಅಭಿಪ್ರಾಯ ಇದೆ. ಅದೇ ತರದ ಅಭಿಪ್ರಾಯ ಇಲ್ಲಿ ಕೂಡ ಇರ್ತದೆ ಅಂತ ನಾನು ತಿಳ್ಕೊಂಡು.
ಇದು ಆರ್ಥಿಕ ಸಮೀಕ್ಷೆ
ಅಲ್ಲಿ ನೀವು ಮುಖ್ಯಮಂತ್ರಿ ಆಗಿದ್ದಾಗ ಆ ವರದಿ ಕಾಂತರಾಜ್ ವರದಿ ಬಂತು, ಆಯ್ತಾ? ಅದನ್ನ ನೀವು ಐದು ವರ್ಷ ನೀವು ಮುಖ್ಯಮಂತ್ರಿ ಆಗಿದ್ದಾಗ ಅದನ್ನ ನೀವು ಮಂಡನೆ ಮಾಡ್ಲಿಲ್ಲ.
ಸರ್, ಮುಂದೆ ನೋಡಿ ಸರ್.
ಸೆಂಟ್ರ್ ನೋಡಿ, ಸೆಂಟ್ರ್.
ಅದಾದ್ಮೇಲೆ ಎರಡನೇ ಸತಿ ನೀವು ಎರಡನೇ ಸತಿ ನೀವು ಮುಖ್ಯಮಂತ್ರಿ ಆದ್ರೆ ಎರಡನೇ ಸತಿ ಎಲ್ಲೋ ನೀವು ಆಗ ಒಂದು ಮೂರ್ ನಾಲ್ಕು ತಿಂಗಳಿಗೆನೆ ನಿಮ್ಮ ಕುರ್ಚಿ ಅಲಗಾಡ್ಲಿಕ್ಕೆ ಶುರುವಾಯ್ತು. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಅವ್ರದೇ ಪಕ್ಷದ ಒಂದು ಕೆಲವು ಶಾಸಕರು ಹೇಳಿದ ಮೇಲೆ ಒಂದು ಈ ಒಂದು ವರದಿಯನ್ನು ಜಯಪ್ರಕಾಶ್ ಹೆಗ್ಡೆ ಅವರ ಒಂದು ವರದಿಯನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು. ಕೊನೆಗೆ ಅದನ್ನೂ ಮಾಡಿಲ್ಲ. ಜನಗಳು ಇವ್ರ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ಇವ್ರು ಯಾವ ಸಮೀಕ್ಷೆನೂ ಮಾಡಲ್ಲ. ಹಿಂದೆ ಕೂಡ ಯಾವುದೂ ಕೂಡ ನೆಹರು ಕಾಲದಿಂದ ಇವತ್ತಿನವರೆಗೂ ಯಾವುದೂ ಮಾಡಿಲ್ಲ, ಮುಂದಕ್ಕೂ ಸಿದ್ದರಾಮಯ್ಯನವ್ರು ಮಾಡಲ್ಲ ಅನ್ನೋ ವಿಶ್ವಾಸ ಜನಕ್ಕೂ ಇದೆ.
ಸರ್, ಈಗ ಸಿದ್ದರಾಮಯ್ಯನವರು
ನಿಮ್ಮದವ್ರು ನಿಮ್ಮವ್ರದ್ದೇ ಬೇಡ, ಅವರು ಬೇರೆಯವ್ರನ್ನ ಮಾಡಿ ಅಂತ ಹೆಸರುಗಳನ್ನೆಲ್ಲ ಕೇಳ್ಬಿಟ್ಟು.
ಅವ್ರ ಅಭಿಪ್ರಾಯಗಳಿರ್ಬೋದು, ಅಭಿಪ್ರಾಯಗಳು ಅಲ್ಟಿಮೇಟ್ಲಿ ಪಕ್ಷದ ಆ, ತೀರ್ಮಾನ ತಗೊಳ್ಳೋಂಥವ್ರು ಏನು ಹೇಳ್ತಾರೋ ಅದ್ರ ಮೇಲೆ ಹೋಗುತ್ತೆ.
ಅಲ್ಲ ಸರ್, ಬದಲಾವಣೆ ಖಚಿತ ಅಂತ ಹೇಳ್ತಾನೆ ಇದ್ದಾರೆ.
ಅದ್ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಹ್ಮ್.
ಅಷ್ಟೇ.
ನೋಡಿ.